ಸಮಸ್ತ Desi vaastu ಯೂಟ್ಯೂಬ್ ಚಾನಲ್ ನೋಡ್ತಿರುವ ಸರ್ವ ಪೂಜ್ಯ ಕನ್ನಡಿಗರಿಗೆ ಶ್ರೀ ನರಸಪ್ಪ ಕಮತಗಿಯವರು ಮಾಡುವ ನಮಸ್ಕಾರಗಳು. ಇವತ್ತಿನ ಒಂದು ವಾಸ್ತು ಸಂಚಿಕೆಯಲ್ಲಿರುವಂತಹ ಟಾಪಿಕ್ ಸಬ್ಜೆಕ್ಟ್ ಏನಪ್ಪ ಅಂತಂದರೆ, ಒರಳು ಮತ್ತು ಬೀಸು ಕಲ್ಲುಗಳನ್ನು ಮನೆಯಲ್ಲಿ ಎಲ್ಲಿ ಇರಬೇಕು, ಎಲ್ಲಿ ಇರಬಾರದು ಅನ್ನುವಂಥದ್ದು. ಇದು ಕೂಡ ವಾಸ್ತುದಲ್ಲಿ ಇಂತಲ್ಲೇ ಇರಬೇಕೇ ಅನ್ನುವಂಥ ಪ್ರಶ್ನೆ ಹಲವಾರು ಜನರಿಗೆ ಇದೆ. ನಮಗೆ ಹಲವಾರು ಕರೆಗಳು ಬರ್ತಾ ಇದ್ದಾವೆ ಅನ್ನುವಂಥದ್ದು. ಅಂದರೆ ಒಂದೇ ಅಲ್ಲ, ಬರೀ ಆಯದ ಪ್ರಶ್ನೆ ಒಂದೇ ಕೇಳೋದಲ್ಲ ಜನ. ಟಾಯ್ಲೆಟ್ ಗುಂಡಿ ಬಗ್ಗೆ ಇರ್ಬೋದು, ಬಾತ್ರೂಮ್ ಟಾಯ್ಲೆಟ್ ಇರ್ಬೋದು, ಮೇನ್ ಡೋರ್ ಇರ್ಬೋದು, ಕಿಟಕಿಗಳ ಬಗ್ಗೆ ಇರ್ಬೋದು, ಮೆಟ್ಲುಗಳ ಬಗ್ಗೆ ಇರ್ಬೋದು. ಜೊತೆಯಲ್ಲಿ ನಡಬರ್ಕೊಬ್ರು ಬಂದೇ ಬರ್ತಾರೆ. ಒಳಕಲ್ಲು ಎಲ್ಲಿ ಹಾಕ್ಬೇಕ್ರಿ, ಬಿಸುಕಲ್ಲು ಎಲ್ಲಿ ಹಾಕ್ಬೇಕ್ರಿ, ಅದನ್ನೆಲ್ಲಿ ಹಾಕಬೇಕು, ಇದನ್ನೆಲ್ಲಿ ಇಡಬೇಕು ಅಂತ ಬರ್ತಾರೆ. ಸೊ ಅದಕ್ಕೋಸ್ಕರ ಇವತ್ತಿನ ಒಂದು ಚಿಕ್ಕ ಸಬ್ಜೆಕ್ಟ್ ಅಂದರೂ ಕೂಡ ಅತ್ಯಂತ ಮಹತ್ವದ್ದು ಅಂದರೆ ತಪ್ಪಾಗಲಾರ್ದು. ದಯವಿಟ್ಟು ಯಾರು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಮಾಹಿತಿಯನ್ನು ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಬೇರೆದವರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸಲಹೆ ಸೂಚನೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅನ್ನುತ್ತಾ ಇವತ್ತಿನ ಟಾಪಿಕ್ಕು ಒರಳು ಮತ್ತು ಬಿಸುಕಲ್ಲು ಅನ್ನುವಂಥದ್ದು. ಸಾಮಾನ್ಯವಾಗಿ ನಾವು ಮನೆಯ ದೇವರಿಗಿಂತ ಮುಂಚೆ ಮನೆಯಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮ, ಮದುವೆ ಇರ್ಬೋದು, ಗೃಹ ಪ್ರವೇಶ ಇರ್ಬೋದು, ಅಥವಾ ಪೂಜಾ ಕಾರ್ಯಕ್ರಮ ಇದ್ದರೆ ಮೊದಲನೇದಾಗಿ ಪ್ರಪ್ರಥಮ ಪ್ರಾಶಸ್ತ್ಯ ನೀಡೋದು ನಮ್ಮ ಹಿಂದೂ ಧರ್ಮದಲ್ಲಿ ಒರಳು ಮತ್ತು ಬೀಸು ಕಲ್ಲುಗಳನ್ನು ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪ ಎನ್ನುವಂಥ ಒಂದು ಭಾವನೆಯಿಂದ, ಒಂದು ನಂಬಿಕೆಯಿಂದ, ಒಂದು ಆಚರಣೆಯಿಂದ, ಒಂದು ಸಂಪ್ರದಾಯದಿಂದ ಒರಳುಗಳನ್ನು, ಬಿಸುಕಲ್ಲುಗಳನ್ನು ಪೂಜಿಸುತ್ತಾ ಬಂದಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದರೆ, ಮಿಕ್ಸರ್ಗಳ ಮತ್ತು ಎಲೆಕ್ಟ್ರಾನಿಕ್ಸ್ ವಸ್ತುಗಳ ಒಂದು ಹಾವಳಿಯಿಂದ ಬಿಸುಕಲ್ಲುಗಳು ಮತ್ತು ಒರಳುಗಳು ಮೂಲೆ ಗುಂಪಾಗಿವೆ ಅನ್ನುವಂಥದ್ದು ತಮಗೆಲ್ಲ ಗೊತ್ತಿರುತ್ತೆ. ಒರಳಲ್ಲಿ ಕುಟ್ಟಿರುವಂಥ ಮೆಣಸಿನಕಾಯಿ ಚಟ್ನಿ ಎಷ್ಟು ರುಚಿ ಇರುತ್ತೆ ಅನ್ನುವಂಥದ್ದು, ಬಿಸುಕಲ್ಲಲ್ಲಿ ಬೀಸಿದಂತಹ ರಾಗಿ ಹಿಟ್ಟಿರ್ಬೋದು, ಗೋಧಿ ಹಿಟ್ಟಿರ್ಬೋದು, ಜೋಳದ ಹಿಟ್ಟಿರ್ಬೋದು, ಎಷ್ಟು ಪವರ್ಫುಲ್ ಅನ್ನುವಂಥದ್ದನ್ನು ನಿಮಗೆ ಗೊತ್ತೇ ಇದೆ. ಸೊ ಹೀಗಾಗಿ ಟೈಮ್ ವೇಸ್ಟ್ ಮಾಡೋದು ಬೇಡ, ವಿಷಯಗಳನ್ನು ಸ್ಪ್ರೆಡ್ ಮಾಡೋದು ಬೇಡ, ವಿಚಾರವನ್ನು ಜಾಸ್ತಿ ಚರ್ಚೆ ಮಾಡೋದು ಬೇಡ. ನೇರವಾಗಿ ವಿಚಾರಕ್ಕೆ ಬರೋದಾದರೆ ಬಿಸುಕಲ್ಲು ಮತ್ತು ಒರಳುಗಳನ್ನು ಮನೆಯಲ್ಲಿ ಎಲ್ಲಿ ಇರಬೇಕು, ಎಲ್ಲಿ ಇರಬಾರ್ದು ಅನ್ನುವಂಥದ್ದು. ಸೊ ಬನ್ನಿ ಹಾಗಾದರೆ. ಸೊ ಇದು ಒಂದು ಮನೆ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಓಕೆ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಸಾಮಾನ್ಯವಾಗಿ ನಾವು ಒರಳು ಮತ್ತು ಬೀಸುಕಲ್ಲು, ಸಾಮಾನ್ಯವಾಗಿ ಇವತ್ತಿನ ದಿನಮಾನಗಳಲ್ಲಿ ಬೀಸುಕಲ್ಲುಗಳನ್ನು ಜಾಸ್ತಿ ಯಾರು ಬಳಸ್ತಾ ಇಲ್ಲ. ಹಳ್ಳಿಗಳಲ್ಲಿ ಬಳಸ್ತಿರ್ಬೋದು, ಏನೋ ಬೀಜಗಳನ್ನು ಒಡೆಯೋದಕ್ಕೆ, ಅಲಸಂದಿಗಳನ್ನು ಒಡೆಯೋದಕ್ಕೆ ಆಗಿರ್ಬೋದು, ಹೆಸರನ್ನು ಒಡೆಯೋದಕ್ಕಾಗಿರ್ಬೋದು, ಇಂತಹ ಕಾಳುಗಳನ್ನು ಒಡೆಯೋದಕ್ಕೆ ಬಳಸ್ತಿರ್ಬೋದು. ಆದರೆ ಒಳಕಲ್ಲಂತರೂ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ಅದನ್ನು ಕೆಲವೊಬ್ರು ಏನು ಮಾಡ್ತಾರೆ, ನೆಲದಲ್ಲೇ ಫಿಕ್ಸ್ ಮಾಡಿರ್ತಾರೆ, ಕೆಲವೊಬ್ರು ಹಾಗೆ ಮೇಲೆ ಇಟ್ಟಿರ್ತಾರೆ. ಸೊ ಅದನ್ನು ಎಲ್ಲಿ ಮಾಡಿದ್ರೆ ಸೂಕ್ತ ಅನ್ನುವಂಥದ್ದನ್ನು ನೋಡೋಣ. ಸಾಮಾನ್ಯವಾಗಿ ಅಡಿಗೆ ಕೆಲಸಕ್ಕೆ ಸಹಾಯ ಆಗುವಂತಹ ಈ ಒರಳು ಮತ್ತು ಬೀಸುವ ಕಲ್ಲುಗಳನ್ನು ಆದಷ್ಟು ಪಶ್ಚಿಮ ಭಾಗದಲ್ಲಿ, ಇದು kichen, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ, ಇದು ಸಿಟೌಟು, ಕಿಚನ್ನು, ಇದು ಡೈನಿಂಗು, ಇದು ಪಡಸಾಲೆ, ಇದೊಂದು ಬೆಡ್ರೂಮ್, ಇದೊಂದು ಬೆಡ್ರೂಮ್, ಟಾಯ್ಲೆಟ್, ಬಾತ್ರೂಮ್. ಸೊ ಸಾಮಾನ್ಯವಾಗಿ ನಾವು ಪಶ್ಚಿಮದ ಗೋಡೆಗೆ ಒರಳು ಅಥವಾ ಬೀಸು ಕಲ್ಲುಗಳನ್ನು ಹಾಕಬಹುದು, ತೊಂದರೆ ಇಲ್ಲ. ಪಶ್ಚಿಮ ಅಥವಾ ದಕ್ಷಿಣದ ಗೋಡೆಗೆ ಹಾಕಬೇಕಾಗತ್ತೆ. ಸೊ ಯಾವುದೇ ಕಾರಣಕ್ಕೂ ಮನೆಯ ಯಾವುದೇ ಮೂಲೆಯಲ್ಲಿ ಈಶಾನ್ಯದಲ್ಲಿ ಹಾಕಬಾರದು. ಈ ಭಾಗದಲ್ಲಿ ಒಂದು ಕೆಲವೊಂದು ಮನೆಯಲ್ಲಿ ಬೀಸೋ ಕಲ್ಲು ಕೂಡ ಒಂದು ಲಕ್ಷ್ಮಿ ಇದ್ದಂಗೆ ಅಂತ ಹೇಳ್ಬಿಟ್ಟು ದೇವ್ರ ಮನೆಯಲ್ಲಿ ಹಾಕ್ತಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ದೇವ್ರ ಮನೆಯಲ್ಲಿ ಪೂಜಾ ಕೋಣೆಯಲ್ಲಿ ಬೀಸೋ ಕಲ್ಲುಗಳನ್ನು ಹಾಕಬೇಡಿ. ಮನೆಯ ಈಶಾನ್ಯ ಭಾಗದಲ್ಲಿ ಬೀಸೋ ಕಲ್ಲುಗಳಾಗಲಿ ಒರಳುಗಳನ್ನು ಫಿಕ್ಸ್ ಮಾಡಬೇಡಿ ಅನ್ನುವಂಥದ್ದು. ಸೊ ಅದರ ಜೊತೆಯಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಬೆಡ್ರೂಮ್ನಲ್ಲಿ ಯಾವುದೇ ಕಾರಣಕ್ಕೂ ಬೀಸು ಕಲ್ಲುಗಳನ್ನು ಹಾಕಬೇಡಿ. ಯಾಕಂದರೆ ನಾವು ಹಾಸಿಗೆ ಹಾಕ್ತೀವಿ ಅಥವಾ ಟಾಯ್ಲೆಟು ಬಾತ್ರೂಮ್ಗಳನ್ನ ಯೂಸ್ ಮಾಡ್ತೀವಿ. ಸೊ ಹೀಗಾಗಿ ಸ್ವಚ್ಛತೆ ಇರ ಇರದೇ ಇರುವುದರಿಂದ ಅಲ್ಲಿ ಮತ್ತು ಅಡುಗೆ ಕೆಲಸಕ್ಕೆ ಸಹಾಯ ಆಗೋದ್ರಿಂದ ಇಲ್ಲಿಂದ ನೀವು ಇಲ್ಲಿಗೆ ಬಂದು ಅದನ್ನು ಬಳಸಬೇಕಾಗುತ್ತೆ. ಸಾಮಾನ್ಯವಾಗಿ ಯಾರೂ ಇಡೋದಿಲ್ಲ, ಆದರೆ ಇಟ್ಟಿದ್ರೆ ದಯವಿಟ್ಟು ಬದಲಾಯಿಸ್ಕೊಳ್ಳಿ ಅನ್ನುವಂಥದ್ದು. ಪಶ್ಚಿಮ ಅಥವಾ ದಕ್ಷಿಣದ ಗೋಡೆಗೆ ಬಿಸು ಕಲ್ಲು ಮತ್ತು ಒರಳುಗಳನ್ನು ಹಾಕೋದ್ರಿಂದ ಉತ್ತಮ. ಅದೇ ರೀತಿ ಟಾಯ್ಲೆಟು ಬಾತ್ರೂಮ್ಗಳ ಪಕ್ಕದಲ್ಲಿ ಯಾವುದೇ ಕಾರಣಕ್ಕೂ ಬೀಸು ಕಲ್ಲು ಮತ್ತು ಒರಳುಗಳನ್ನು ಹಾಕಬೇಡಿ. ಅದು ಗೋಡೆಗೆ ಟಚ್ ಆಗಿರ್ಬೋದು, ಅದಕ್ಕಿಂತ ದೂರ. ಸೊ ಒಟ್ಟಾರೆ ನಾನು ಹೇಳುವಂಥ ವಿಚಾರ ಏನಪ್ಪ ಅಂತಂದರೆ, ಅಡುಗೆ ಮನೆಯಲ್ಲಿನೇ ಇದ್ದರೆ ಒಳ್ಳೆಯದು. ಅದೇ ಕಾರಣಕ್ಕಾಗಿ ಇದು ಗ್ಯಾಸಿನ ಕಟ್ಟಿರುತ್ತೆ, ಇದೊಂದು ಸಿಂಕ್ ಮಾಡ್ಕೊಂಡಿರ್ತೀರಿ ಒಲೆ. ಯಾವುದೇ ಕಾರಣಕ್ಕೂ ಕೆಳಗಡೆ ಈ ಕಟ್ಟೆ ಕೆಳಗಡೆ ಗ್ಯಾಸ್ ಕೆಳಗಡೆ ಗ್ಯಾಸ್ ಕೆಳಗಡೆ ಬಿಸು ಕಲ್ಲುಗಳನ್ನು ಹಾಕೋಬೇಡಿ. ಆದಷ್ಟು ಏನು ಮಾಡಿಯಪ್ಪ ಅಂತಂದರೆ, ಈಗ ಇತ್ತೀಚೆಗೆ ಏನಾಗುತ್ತಪ್ಪ ಅಂತಂದರೆ, ಮೊದಲು ಏನು ಮಾಡ್ತಿದ್ರು, ಫ್ಲೋರ್ ಒಳಗಡೆನೆ ಫಿಕ್ಸ್ ಮಾಡ್ತಾಯಿದ್ರು, ನೆಲದೊಳಗಡೆನೆ ಫಿಕ್ಸ್ ಮಾಡ್ತಾಯಿದ್ರು. ಸೊ ಈಗೇನಪ್ಪ ಅಂತಂದರೆ ಮೇಲ್ಗಡೆನೆ ನೀವು ಆ ಬಿಸು ಕಲ್ಲು ಅದು ಒಳಕಲ್ಲನ್ನು ಸಿಮೆಂಟ್ ಹಾಕಿ ಅದನ್ನು ಮೇಲೇ ಕೂಡಿಸ್ಕೋಬೋದು. ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂತಂದರೆ, ಬೀಸುಕಲ್ಲು ಒಳಕಲ್ಲು ತಂದಿರ್ತಾರೆ, ಅದು ಯೂಸ್ ಮಾಡಲ್ಲ, ಮೇಲೆ ಇಟ್ಟಿರ್ತಾರೆ, ಸಜ್ಜದ ಮೇಲೆ ಇಟ್ಬಿಟ್ಟಿರ್ತಾರೆ. ಪೂಜಾ ಮಾಡೋ ಟೈಮ್ನಾಗ ಕೆಳಗಡೆ ಇಡೋದು, ಪೂಜಾ ಮಾಡೋದು, ಪೂಜೆ ಆದ ತಕ್ಷಣ ಮೇಲೆ ಇಟ್ಬಿಡೋದು. ಏನಾದ್ರು ಮೇಲೆ ಇಡೋದಿತ್ತಂದರೆ ಈ ಕಡೆ ಇಟ್ಕೊಳ್ರಿ, ಏನು ಸಮಸ್ಯೆ ಇಲ್ಲ ಅನ್ನುವಂಥದ್ದು. ಇದೊಂದು ಚಿಕ್ಕ ಟಾಪಿಕ್ಕು. ಸೊ ನೆನಪಿಟ್ಕೊಂಬಿಡಿ, ಪೂಜಾ ರೂಮ್ನಲ್ಲಿ ಅಥವಾ ಈಶಾನ್ಯ ಭಾಗದಲ್ಲಿ ಆಗಲಿ ಅಥವಾ ಸಿಂಕ್ ಕೆಳಗಡೆ ಸಿಂಕ್ ಕೆಳಗಡೆ ಕೆಳಭಾಗದಲ್ಲಿ ಬೀಸು ಕಲ್ಲು ಮತ್ತು ಒರಳುಗಳನ್ನು ಹಾಕೋಬೇಡಿ ಅನ್ನುವಂಥದ್ದು. ಅದೇ ರೀತಿ ಒಂದು ವೇಳೆ ನೀವು ಅಂದರೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಮನೆಯ ಒಳಭಾಗದಲ್ಲಿ ಪಡಸಾಲೆಯಲ್ಲಿ ಹಾಕ್ಬೋದೇ, ಪಡಸಾಲೆಯಲ್ಲಿ ಎಲ್ಲರೂ ಹಾಕ್ಬೋದೇ? ದಯವಿಟ್ಟು ಬೇಡ. ಯಾಕಂದರೆ ಅದು ಕಣ್ಣಿಗೆ ಬೀಳದ ಹಾಗೆ, ಹೊರಗಿನ ಜನರಿಗೆ ಬಂದವರಿಗೆ ಕಣ್ಣಿಗೆ ಬೀಳದ ಹಾಗೆ ಒರಳು ಮತ್ತು ಬೀಸು ಕಲ್ಲುಗಳಿದ್ದರೆ ತುಂಬ ಒಳ್ಳೆಯದು ಅನ್ನುವಂಥದ್ದು. ಸೊ ಹೀಗಾಗಿ ಅಡುಗೆ ಮನೆಯಲ್ಲಿನೇ ಒರಳು ಮತ್ತು ಬೀಸು ಕಲ್ಲುಗಳನ್ನು ಹಾಕ್ಕೊಳ್ಳಿ. ಬೆಡ್ರೂಮ್ನಲ್ಲಿ ಬೇಡ, ಟಾಯ್ಲೆಟ್ ಬಾತ್ರೂಮ್ ಪಕ್ಕದಲ್ಲಿ ಅಂತೂ ದಯವಿಟ್ಟು ಬೇಡ. ಪೂಜಾ ರೂಮ್ನಲ್ಲಿ ಯಾವುದೇ ಕಾರಣಕ್ಕೂ ಹಾಕಬೇಡಿ. ಗ್ಯಾಸ್ ಕೆಳಗಡೆ ಮಾತ್ರ ಹಾಕಬಾರ್ದು. ಆಮೇಲೆ ಸಿಂಕ್ ಕೆಳಭಾಗದಲ್ಲಿ ಯಾವುದೇ ಕಾರಣಕ್ಕೂ ಒರಳು ಮತ್ತು ಬೀಸು ಕಲ್ಲುಗಳನ್ನು ಹಾಕಬೇಡಿ ಅನ್ನುವಂಥದ್ದು. ಈ ವಿಚಾರ ತಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ಸೊ ಈ ವಿಚಾರ ತಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.